ಇದು ಬಿಗ್ ಬಾಸ್ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಪ್ರತಾಪ್ ಈ ಕೆಲಸವನ್ನು ಮಾಡಿರೋದು ಅಂತ ಹೇಳ್ಬೋದು. ಈ ಹತ್ತು ಸೀಸನಲ್ಲಿ ಯಾರೂ ಕೂಡ ಮಾಡೋಕ್ಕಾಗದಂಥ ಕೆಲಸ ಇದೇ ಬಿಗ್ ಬಾಸ್ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರತಾಪ್ ಕೂಡ ಮಾಡಿದ್ದಾನೆ. ಅದೇನಪ್ಪ ಅಂತಂದರೆ ಬಿಗ್ ಬಾಸ್ ಮನೇಲಿ ಮುದ್ದೆ ಮಾಡಿದ್ದಾನೆ. ಆದರೆ ಮುದ್ದೆ ಮಾಡಿ ನಾಲ್ಕು ಜನ ತಿಂತಾರೆ. ಈ ತಿನ್ನೋ ಖುಷಿ ಏನು ಮಾಡ್ಬಿಡ್ತಾನೆ ಪ್ರತಾಪ್, ಒಂದು ಎಡವಟ್ಟು ಮಾಡ್ಬಿಡ್ತಾನೆ. ಅದೇ ಗ್ಯಾಸ್ ಬಿಟ್ಬಿಡೋದು. ಹೌದು, ಗ್ಯಾಸ್ ಆಫ್ ಮಾಡಿದ್ರೆ ಹಂಗೆ ಬಿಟ್ಬಿಡ್ತಾನೆ. ಕೊನೆಗೆ ನಮ್ರತ ಇದನ್ನು ನೋಡಿ, ನಮ್ರತ ಆಫ್ ಮಾಡಿದ್ರೆ ಆಫ್ ಮಾಡಿದ ನಂತರ ಮುದ್ದೆ ಮಾಡ್ಕೊಂಡ್ಮೇಲೆ ಗ್ಯಾಸ್ ಆಫ್ ಮಾಡಬೇಕು ಅಂತ ಕಾಮನ್ ಸೆನ್ಸ್ ಇರೋದಿಲ್ವಾ? ಈಗಿನ ಗ್ಯಾಸ್ ಆಫ್ ಆದರೆ ಮಾತ್ರ ಸುಮ್ಮನೆ ಇರೋದಿಲ್ಲ. ನಾವಿನ್ನೂ ಅನ್ನನೂ ಕೂಡ ಮಾಡ್ಕೊಂಡಿಲ್ಲ ಅಂದಾಗ ನಾನಿದ್ದೀನಿ, ನಾನು ಜವಾಬ್ದಾರಿ ತಗೊಂತೀನಿ ಅಂತ ಏನು ಅಂದಾಗ ನೀನು ಜವಾಬ್ದಾರಿ ತಗೊಂಡು ಏನಾಗಬೇಕು? ಇಲ್ಲೆಲ್ಲ ಉಪವಾಸ ಬೀಳೋದು ನಾವು ತಾನೆ. ನಾನೇನೋ ಗ್ಯಾಸ್ ಆಫ್ ಆಗಲಿದೆ ಅಂತ ಹೇಳ್ತಾರೆ. ಹೇಳಿ ಒಂದೇ ನಿಮಿಷಕ್ಕೆ ಗ್ಯಾಸ್ ಕೂಡ ಆಫ್ ಆಗಿ ಹೋಗುತ್ತೆ. ಬಿಗ್ ಬಾಸ್ಗೆ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ, ನಮ್ರತ ಅಂತೂ ಹೈಲೈಟ್ ಮಾಡಿ ಗ್ಯಾಸ್ ಆಫ್ ಆಗೋ ಥರ ಮಾಡ್ತಾಳೆ. ಏಕೆಂದರೆ ಪ್ರತಾಪ್ಗೆ ಬೈಯೋಕ್ಕೆ ಒಂದು ಕಾರಣ ಬೇಕಿತ್ತು. ಈಗ ಪ್ರತಾಪ್ಗೆ ವಾರ್ನಿಂಗನ್ನು ಕೂಡ ಕೊಟ್ಟಿದ್ದಾರೆ ವಿನಯ್ ಮತ್ತು ನಮ್ರತ. ಏನಾದರೂ ಗ್ಯಾಸ್ ಏನಾದರೂ ಆನ್ ಆಗಲಿಲ್ಲ ಅಂದರೆ ನಮ್ಮ ಪರಿಣಾಮ ಮಾತ್ರ ನೆಟ್ಟಿಗಿರೋದಿಲ್ಲ. ಈಗ ಏನಾಗುತ್ತೆ ನನಗೂ ಕೂಡ ಗೊತ್ತಿಲ್ಲ, ಇನ್ನು ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸಿತಾ ಇದೆ ನನಗೆ ಅಂತೇಳಿ ವಿನಯ್ ಹೇಳಿದ್ರೆ, ನಾವು ಇನ್ನೊಂದು ಕಡೆ ನಮ್ರತ ಮರ್ಯಾದೆಯಿಂದ ನೀನೇ ಗ್ಯಾಸ್ ಆನ್ ಮಾಡಿಸೋ, ಏನಾದರೂ ನಿಂತೋದ್ರೆ ಮಾತ್ರ ಸರಿ ಇರೋದಿಲ್ಲ ಅಂತಂತ ಹೇಳಿ ಕೂಗಾಡ್ತಿದ್ದಾಳೆ ನಮ್ರತ. ಅವಳಿಗೆ ಒಂದು ಬೈಯೋಕ್ಕೆ ಒಂದು ಕಾರಣ ಬೇಕಿರುತ್ತೆ ಮಾಡ್ತಾರೆ.